Good evening friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಈ ದಿನದ ವ್ಲಾಗ್ನಲ್ಲಿ ಸುಪ್ತಪ್ರಜ್ಞಾ ಮನಸ್ಸಿನ ಶಕ್ತಿಯನ್ನು ಬಳಸಿಕೊಂಡು ಕಾಯಿಲೆಗಳನ್ನು ಗುಣಪಡಿಸಿಕೊಳ್ಳಬಹುದಾದ ಮೂರು ವಿಧಾನಗಳ ಬಗ್ಗೆ ವಿವರವಾಗಿ ತಿಳ್ಕೊಳ್ತಾ ಹೋಗೋಣ. ಅದರಲ್ಲಿ ಮೊದಲನೇ ವಿಧಾನ ಅಂದರೆ ಸ್ವತಃ ನಮ್ಮ ಸುಪ್ತ ಪ್ರಜ್ಞೆಗೆ ಸಲಹೆಯನ್ನು ನೀಡ್ತಾ ಕಾಯಿಲೆಯನ್ನು ಗುಣಪಡಿಸಿಕೊಳ್ಳೋದು. ಎರಡನೇ ವಿಧಾನ ಸಮ್ಮೋಹಿನಿ ಅಂದರೆ ಹಿಪ್ನೋಟಿಸಮ್ಗೆ ಒಳಪಟ್ಟು ಕಾಯಿಲೆಯನ್ನು ಗುಣಪಡಿಸ್ಕೊಳ್ಳೋದು. ಮೂರನೇ ವಿಧಾನ ದೂರದಲ್ಲಿರುವಂತಹ ವ್ಯಕ್ತಿಯ ಕಾಯಿಲೆಗಳನ್ನು ಮನಸ್ಸಿನ ಶಕ್ತಿಯನ್ನು ಬಳಸಿ ಇಲ್ಲಿಂದಲೇ ಗುಣಪಡಿಸುವಂತಹದ್ದು. ಈ ಮೂರು ವಿಧಾನಗಳ ಬಗ್ಗೆ ನಾನು ಕೆಲವೊಂದು ಉದಾಹರಣೆಗಳನ್ನು ಕೊಡ್ತಾ ಆ ಮೂಲಕ ವಿವರಿಸ್ತಾ ಹೋಗ್ತೀನಿ. ನೋಡಿ, ಈಗ ನೀವು ಕ್ಯಾನ್ಸರ್ಗೆ ಒಳಗಾಗಿದ್ದೀರಿ ಅಂತ ಹೇಳಿ ವೈದ್ಯರಿಂದ ದೃಢಪಡಿಸಿಕೊಂಡಂತಹ ಮಹಿಳೆಯೊಬ್ಬರು ಒಂದು ತಿಂಗಳ ಕಾಲ ತಮ್ಮ ಸುಪ್ತ ಪ್ರಜ್ಞೆಗೆ ತಾವೇ ಸಲಹೆಯನ್ನ ನೀಡ್ತಾ ಬರ್ತಾರೆ. ಏನು, ನನ್ನ ದೇಹದ ಕಣ ಕಣಗಳು, ನರಗಳು, ಸ್ನಾಯು ಮತ್ತು ಅಂಗ ಈಗ ಪೂರ್ತಿಯಾಗಿ ದೋಷರಹಿತವಾಗಿದೆ, ನನ್ನ ಶರೀರ ಸಂಪೂರ್ಣವಾಗಿ ಆರೋಗ್ಯವಾಗಿದೆ ಎಂದು ದೃಢವಾಗಿ ಸೂಚಿಸ್ತಾ ಬರ್ತಾರೆ. ಇದರ ಫಲವಾಗಿ ಒಂದು ತಿಂಗಳ ನಂತರ ಆಕೆಯ ದೇಹದಲ್ಲಿ ಕ್ಯಾನ್ಸರ್ನ ಒಂದು ಕಣವೂ ಕೂಡ ಉಳಿದಿರ್ಲಿಲ್ವಂತೆ. ಅಂದ್ರೆ ಸ್ವತಃ ನಮಗೆ ನಾವೇ ಒಂದು ಕಾಷನ್ನ ಕೊಟ್ಕೊಳ್ತಾ ಬರೋದ್ರಿಂದ, ಉತ್ತಮವಾದ ಸಲಹೆಗಳನ್ನ, ದೃಢವಾದ ಸಲಹೆಗಳನ್ನ ನಮ್ಮ ಸುಪ್ತ ಪ್ರಜ್ಞೆಗೆ ಕೊಡ್ತಾ ಬರೋದ್ರಿಂದ ನಮ್ಮ ಕಾಯಿಲೆಗಳನ್ನ ನಾವೇ ಗುಣಪಡಿಸಿಕೊಳ್ಳಬಹುದು ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಇಲ್ಲಿ ನಾವು ಗಮನಿಸಬೇಕಾದಂತಹ ಅಂಶ ಏನು ಅಂದ್ರೆ, ಆಕೆ ಏನು ಕ್ಯಾನ್ಸರ್ಗೆ ಒಳಗಾಗಿದ್ರು ಆ ಮಹಿಳೆ ತನ್ನ ಸುಪ್ತ ಪ್ರಜ್ಞೆಗೆ ಕೊಡ್ತಿದ್ರಲ್ವಾ ಏನು ಸಲಹೆ, ಅದ್ರಲ್ಲಿ ಒಂದು ಸಾಲಿನ ಒಂದು ಬಾರಿಯೂ ಕೂಡ ಅವರು ತಮ್ಮ ರೋಗದ ಹೆಸರನ್ನಾಗಲಿ ರೋಗದ ಲಕ್ಷಣಗಳನ್ನಾಗ್ಲಿ ಅವರು ಹೇಳೋದೇ ಇಲ್ಲ. ಬದಲಾಗಿ ನನ್ನ ದೇಹದ ಕಣ ಕಣಗಳು, ನರ, ಸ್ನಾಯು, ಅಂಗ ಎಲ್ಲ ಪೂರ್ತಿಯಾಗಿ ದೋಷರಹಿತವಾಗಿದೆ, ನಾನು ಆರೋಗ್ಯವಾಗಿದ್ದೀನಿ ಅಂತ ಮಾತ್ರ ಹೇಳ್ತಾ ಹೋಗ್ತಾರೆ. ಈ ರೀತಿಯಲ್ಲಿ ಅವರು ಸುಪ್ತ ಪ್ರಜ್ಞೆಗೆ ತಿಳಿಸುತ್ತಾ ಬಂದಿದ್ರಿಂದ ಆಕೆ ಸಂಪೂರ್ಣವಾದ ಆರೋಗ್ಯವನ್ನ ಪಡ್ಕೊಳ್ತಾರೆ. ಅದ್ರ ಬದಲಾಗಿ ನಾವು ಮಾಡೋ ಕೆಲಸ ಏನು, ಸದಾಕಾಲ ಅಯ್ಯೋ ನನ್ಗೆ ಈ ನೋವು, ಈ ನೋವು ಈಗಾಗ್ತಿದೆ, ಇಲ್ಲಿ ನೋವು ನೋವಾಗ್ತಿದೆ, ಈ ರೀತಿ ಆಗ್ತಿದೆ, ಆ ರೀತಿ ಆಗ್ತಿದೆ ಅಂತ ಹೇಳಿ ಬಂದವ್ರು ಹೋದವ್ರ ಹತ್ರ ಎಲ್ಲ ಹೇಳ್ತಾನೆ ಇರೋದು, ಪದೇ ಪದೇ ನಮಗೆ ನಾವೇ ಹೇಳ್ಕೊಳ್ಳೋದ್ರಿಂದ ರೋಗದ ಶಕ್ತಿ ಹೆಚ್ಚುತ್ತಾ ಹೋಗುತ್ತೆ. ನಿಮಗೆ ಯಾವುದರ ಬಗ್ಗೆ ಭಯವಿರುತ್ತೋ ಅದೇ ಆಗ್ ಹೋಗುತ್ತೆ. ಅಯ್ಯೋ ನನ್ಗೆ ಈ ತರ ಆಗ್ತಿದೆ, ಇಷ್ಟು ಸುಸ್ತಾಗ್ತಿದೆ, ಬಹುಶಃ ನನ್ಗೆ ಈ ಕಾಯಿಲೆ ಬಂದ್ಬಿಡ್ಬಹುದು ಬಂದ್ಬಿಡ್ಬಹುದು ಅಂತ ಹೇಳಿ ನೀವು ಭಾವಿಸ್ತಾ ಇದ್ರೆ ಖಂಡಿತವಾಗ್ಲೂ ಅದೇ ಆಗುತ್ತೆ. ಹಾಗೆ ಆಗ್ಬಾರ್ದು ಅಂತ ಹೇಳಿದ್ರೆ ಅಂತಹ ಆತ್ಮವಿರೋಧಿ ಸಲಹೆಗಳನ್ನ ನಮ್ಮ ಮನಸ್ಸಿಗೆ ಕೊಡ್ದಿರಾ, ಮಾತನ್ನಾಗಲಿ ಆ ಥರ ಮಾತುಗಳನ್ನ ಆಡ್ದಿರಾ, ಅದನ್ನೆಲ್ಲ ನಿಲ್ಲಿಸಿ ನಮ್ಮ ಮನಸ್ಸಿಗೆ ನಾವು ಪ್ರೀತಿಯನ್ನ ತುಂಬಿಸ್ಬೇಕು ಮತ್ತು ನಾವು ಬೆಳಕಿನತ್ತ ಸಾಗಬೇಕು. ಆ ರೀತಿನಲ್ಲಿ ನಾವು ಸ್ವತಃ ನಮ್ಮ ಸುಪ್ತ ಪ್ರಜ್ಞೆಗೆ ಸಲಹೆಯನ್ನ ನೀಡ್ತಾ ನಮ್ಮ ಕಾಯಿಲೆಯನ್ನ ಗುಣಪಡಿಸ್ಕೊಳ್ಬಹುದು ಫ್ರೆಂಡ್ಸ್. ಎರಡನೇ ವಿಧಾನ ಹಿಪ್ನಾಟಿಸಮ್ ಅಂತ ಅಂದ್ರೆ, ಆ ಏನು ಸಂಮೋಹಿನಿ ವಿದ್ಯೆ ಅಂತ ಹೇಳಿ ಹೇಳ್ತಾರಲ್ವಾ, ಆ ಸಂಮೋಹಿನಿಯನ್ನ ಆ, ಅಳವಡಿಸ್ಕೊಳ್ಳೋದ್ರ ಮೂಲಕ ಕೂಡ ನಾವು ಕಾಯಿಲೆಗಳನ್ನ ಗುಣಪಡಿಸ್ಕೊಳ್ಬಹುದು. ಅದಕ್ಕೆ ಇನ್ನೊಬ್ಬ ವ್ಯಕ್ತಿಯ ಸಹಾಯ ಬೇಕಾಗತ್ತೆ. ನೋಡಿ, ಯಾವುದೇ ವ್ಯಕ್ತಿಯ ಕಲ್ಪನಾವಾದಿ ಅಂದ್ರೆ ಸುಪ್ತ ಪ್ರಜ್ಞಾ ಮನಸ್ಸು ಆತನ ಯಥಾರ್ಥವಾದಿ ಅಂದ್ರೆ ಪ್ರಜ್ಞಾ ಮನಸ್ಸಿನ ಅಧೀನದಲ್ಲಿರುತ್ತೆ. ಇದು ಬೇರೆಯವರ ಸಲಹೆಗಳ ಬಗ್ಗೆ ಅತೀವವಾಗಿ ಸಂವೇದನಾಶೀಲವಾಗಿರುತ್ತೆ. ಮಾನಸಿಕ ಚಿಕಿತ್ಸೆ ಸಫಲವಾಗ್ಬೇಕು ಅಂತ ಹೇಳಿದ್ರೆ ಶುದ್ಧವಾದ ಕಲ್ಪನಾವಾದಿ ನಂಬಿಕೆ ಬೇಕಾಗುತ್ತೆ. ಅದರಲ್ಲಿ ನಂಬಿಕೆನೇ ಇಲ್ಲ ಅಂತಂದಾಗ ಅಲ್ಲಿ ಚಿಕಿತ್ಸೆ ಯಾವುದೇ ಕಾರಣಕ್ಕೂ ಫಲಿಸೋದಿಲ್ಲ. ಅಂತಹ ಸಮಯದಲ್ಲಿ ಆ ರೀತಿ ಆ ಚಿಕಿತ್ಸೆಗೆ ಫಲಿಸುವಂತಹ ನಂಬಿಕೆ ಆ ವ್ಯಕ್ತಿಯಲ್ಲಿ ಇಲ್ಲ ಅಂತಂದಾಗ ಅಂತಹ ಒಂದು ಸಿಚುಯೇಷನ್ ಅನ್ನ, ಅಂತಹ ಒಂದು ಆ ಇದನ್ನ ಪ್ರಾಪ್ತಿ ಮಾಡ್ಕೊಳ್ಬೇಕಾಗತ್ತೆ. ಪ್ರಜ್ಞಾ ಮನಸ್ಸಿನ ಚಟುವಟಿಕೆಗಳನ್ನ ಸ್ವಲ್ಪ ಸಮಯನಾದ್ರೂ ಇಲ್ಲವಾಗಿಸ್ಬೇಕಾಗತ್ತೆ. ಏಕೆಂದ್ರೆ ಶರೀರದ ಪ್ರಭಾವಿ ಚಿಕಿತ್ಸೆಗೆ ಪ್ರಜ್ಞಾ ಮತ್ತು ಸುಪ್ತ ಪ್ರಜ್ಞಾ ಮನಸ್ಸುಗಳ ನಂಬಿಕೆಗಳನ್ನ ಪೂರ್ತಿಯಾಗಿ ಸ್ವೀಕಾರ ಮಾಡುವ ಅವಸ್ಥೆಯನ್ನ ಪಡೆಯುವಂತಹ ವಿಶ್ರಾಂತಿಯ ಅಥವಾ ನಿದ್ರಾ ಸ್ಥಿತಿಯಲ್ಲಿರಬಹುದಾದಂತಹ ಒಂದು ಆ ಸ್ಥಿತಿ ಅವಶ್ಯಕತೆ ಇರುತ್ತೆ. ನಮ್ಮ ಪ್ರಜ್ಞೆ ಕಲ್ಪನಾಶೀಲತೆಯ ಬದಲು ಆಗ ಗ್ರಹಣಶೀಲವಾಗ್ಬಿಡುತ್ತೆ. ಮಂಪರಿನ ಸ್ಥಿತಿಯಲ್ಲಿ ಸುಪ್ತ ಪ್ರಜ್ಞೆಗೆ ನೀಡಿದ ಸಲಹೆಗಳು ವ್ಯಕ್ತಿಯಿಂದ ಗ್ರಹಿಸಲ್ಪಟ್ಟು ಅದೇ ರೀತಿನಲ್ಲಿ ಸಾಕಾರಗೊಳ್ಳುತ್ತೆ. ಇದಕ್ಕೆ ಒಂದು ಉದಾಹರಣೆಯನ್ನ ನೋಡೋಣ. ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿಯ ಬಗ್ಗೆ ಕೊಂಚನೂ ಕೂಡ ನಂಬಿಕೆ ಇಲ್ಲದಂತಹ ಒಬ್ಬ ವ್ಯಕ್ತಿಗೆ ಅನಾರೋಗ್ಯ ಉಂಟಾಗತ್ತೆ. ಅವರನ್ನ ಒಬ್ಬ ಹೀಲರ್ ಬಳಿಗೆ ಕರ್ಕೊಂಡು ಹೋಗ್ತಾರೆ. ಅವರನ್ನ ಸುಪ್ತ ಪ್ರಜ್ಞಾ ಮನಸ್ಸಿಗೆ ಸಲಹೆಯನ್ನ ಕೊಟ್ಟು ಆರೋಗ್ಯವನ್ನ ಗುಣಪಡಿಸ್ಬೇಕು ಅಂತ ಹೇಳಿ. ಆದ್ರೆ ಆತನಿಗೆ ಅದರಲ್ಲಿ ಕೊಂಚ ಕೂಡ ನಂಬಿಕೆ ಇಲ್ಲ. ಆಗ ಹೀಲರ್ ರೋಗಿಯ ಜೊತೆ ಚರ್ಚಿಸ್ತಾ ಹೇಳ್ತಾರೆ, ರೋಗ ಅನ್ನುವಂಥದ್ದು ಏನು ಇರೋದೇ ಇಲ್ಲ, ಅದೆಲ್ಲ ನಮ್ಮ ಮಾನಸಿಕ ಅಸ್ತವ್ಯಸ್ತತೆಯಿಂದ ನಾವೇ ಉಂಟು ಮಾಡ್ಕೊಳ್ಳುವಂತಹ ಪರಿಸ್ಥಿತಿ ಅಂತ ಹೇಳಿ. ಆದ್ರೆ ಅವ್ರು ಯಾವ ಮಾತಿಗೂ ಮಾತಿಗೂ ಕೂಡ ಆ ರೋಗಿ ಸ್ಪಂದಿಸೋದಿಲ್ಲ, ಮತ್ತೆ ಅದನ್ನ ಮನಪೂರ್ವಕವಾಗಿ ಒಪ್ಕೊಳ್ಳೋದು ಇಲ್ಲ. ಕ್ರಮೇಣ ಹೀಲರ್ ಏನ್ ಮಾಡ್ತಾರೆ, ಅವ್ರನ್ನ ಹಿಪ್ನಾಟಿಸಮ್ಗೆ ಒಳಪಡಿಸ್ತಾರೆ. ರೋಗಿಗೆ ಏನೂ ಮಾತನಾಡದಂತೆ, ಯೋಚನೆಯನ್ನು ಕೂಡ ಮಾಡದಂತೆ ಸಲಹೆಯನ್ನ ನೀಡ್ತಾರೆ ಅವರ ಒಂದು ಸುಪ್ತ ಪ್ರಜ್ಞೆಗೆ. ಮತ್ತೆ ಹೀಲರ್ ಕೂಡ ಶಾಂತವಾಗಿ ಅವರು ಕೂಡ ನಿಷ್ಕ್ರಿಯ ಸ್ಥಿತಿಯಲ್ಲಿ ಅರ್ಧ ಗಂಟೆ ಕುಳ್ ಕುಳಿತುಕೊಳ್ತಾರೆ ಮತ್ತು ಅವರು ದೃಢತೆಯಿಂದ ಮೆಲ್ಲನೆ ಮತ್ತು ಅಷ್ಟೇ ದೃಢವಾಗಿ ಆ ಈ ವ್ಯಕ್ತಿಗೆ ಸಂಪೂರ್ಣ ಆರೋಗ್ಯ, ನೆಮ್ಮದಿ, ಸದ್ಭಾವನೆ ಮತ್ತು ಪೂರ್ಣತೆ ಸಿಗಲಿ ಅಂತ ಹೇಳಿ ಆ ರೋಗಿಯ ಕಿವಿಗೆ ಕೇಳಿಸುವಂತೆ, ಸುಪ್ತಪ್ರಜ್ಞಾ ಮನಸ್ಸಿಗೆ ನಾಟುವಂತೆ ಸುಮಾರು ಅರ್ಧ ಗಂಟೆಯ ಕಾಲ ಹೇಳ್ತಾ ಹೋಗ್ತಾರೆ ಅಥವಾ ಪ್ರಾರ್ಥಿಸ್ತಾರೆ ಅಂತಾನೆ ಹೇಳ್ಕೊ ಅನ್ಕೊಳ್ಳೋಣ. ಆ ರೀತಿ ಪ್ರಾರ್ಥನೆಯನ್ನ ಮಾಡಿ ನಂತರ ಆ ವ್ಯಕ್ತಿಯನ್ನ, ಯಾರು ರೋಗಿ ಇದ್ರು ಅವರನ್ನ ಎಚ್ಚರಗೊಳಿಸಿದಾಗ ಅವರು ರೋಗಿ ಆಗೇ ಇರ್ಲಿಲ್ಲ, ಬದಲಾಗಿ ಸಂಪೂರ್ಣವಾಗಿ ಗುಣಮುಖರಾಗಿದ್ರು, ಆನಂದದಿಂದ ಇದ್ರು ಮತ್ತು ಆರೋಗ್ಯಪೂರ್ಣ ಜೀವನಕ್ಕೆ ಅವರು ಮರಳಿದ್ರು. ಹೀಗೆ ಹಿಪ್ನೋಟಿಸಮ್ನಿಂದ ಕೂಡ ನಮ್ಮ ಸುಪ್ತ ಪ್ರಜ್ಞೆಗೆ ಪ್ರಭಾವಶಾಲಿಯಾಗಿ ಒಂದು ಏನು ಸಲಹೆಗಳನ್ನ ನೀಡುವ ಮೂಲಕ ಆರೋಗ್ಯವನ್ನ ಸುಧಾರಿಸ್ಬೋದು. ಆದ್ರೆ ಇದಕ್ಕೆ ಒಬ್ಬ ಎಕ್ಸ್ಪರ್ಟ್ ಹಿಪ್ನೋಟೈ ಹಿಪ್ನೋಟೈಸಮ್ ಮಾಡುವಂತಹ ವ್ಯಕ್ತಿಯ ಹೀಲರ್ನ ಒಂದು ಅವಶ್ಯಕತೆ ಇರುತ್ತೆ. ಅಂತಹ ಹೀಲರ್ ಸಿಕ್ಕಲ್ಲಿ ಖಂಡಿತವಾಗ್ಲೂ ಕೂಡ ನಾವು ಸುಲಭವಾಗಿ ನಮ್ಮ ಮನಸ್ಸಿಗೆ, ಸುಪ್ತ ಪ್ರಜ್ಞೆಗೆ ಒಳ್ಳೆಯ ಸಲಹೆಗಳನ್ನ ನೀಡಿ ಆರೋಗ್ಯವನ್ನ ವೃದ್ಧಿಸ್ಕೊಳ್ಳೋದಿಕ್ಕೆ ಸಹಾಯ ಮಾಡ್ತಾರೆ ಅವರು. ಮತ್ತೆ ಮೂರನೆಯ ಒಂದು ವಿಧಾನ ಏನು ಅಂತಂದ್ರೆ, ಇದು ಸಾಮಾನ್ಯವಾಗಿ ನಮ್ಗೆ ಅನಿಸ್ತಿರುತ್ತೆ, ನಮ್ಮ ತೀರ ಹತ್ತಿರದ ಬಂಧುಗಳು ಆ ಅನಾರೋಗ್ಯಕ್ಕೆ ಒಳಗಾದಾಗ ನಮ್ಮಿಂದ ಏನಾದ್ರೂ ಮಾಡೋದಿಕ್ಕೆ ಸಾಧ್ಯವಾಗುತ್ತಾ ಅಂತ ಹೇಳಿ. ನೋಡಿ, ಸುಪ್ತ ಪ್ರಜ್ಞಾ ಶಕ್ತಿಯನ್ನ ಬಳಸಿ ದೂರದಲ್ಲಿರುವಂತಹ ವ್ಯಕ್ತಿಗೆ ಕೂಡ ಚಿಕಿತ್ಸೆ ನೀಡೋದಿಕ್ಕೆ ಸಾಧ್ಯವಾ? ಅಥವಾ ಬೇರೆ ವ್ಯಕ್ತಿಗೆ, ನಮಗೆ ನಾವು ಚಿಕಿತ್ಸೆ ನೀಡ್ಕೊಳ್ಳೋದು ಓಕೆ, ಆದ್ರೆ ನಮ್ಮ ಮನಸ್ಸಿನ ಶಕ್ತಿಯನ್ನ ಬಳಸಿ ಬೇರೆ ವ್ಯಕ್ತಿಗೆ ಚಿಕಿತ್ಸೆ ನೀಡೋದಿಕ್ಕೆ ಸಾಧ್ಯವಿದ್ಯಾ ಅಂತ ಹೇಳಿ ನೋಡೋದಾದ್ರೆ, ಇದನ್ನು ಕೂಡ ಒಂದು ಉದಾಹರಣೆ ಮೂಲಕ ನೋಡ್ತಾ ಹೋಗೋಣ ಫ್ರೆಂಡ್ಸ್. ನೋಡಿ, ಬೇರೆ ಊರಿನಲ್ಲಿ ವಾಸವಿದ್ದಂತಹ ಮಗಳಿಗೆ ಪರ ಊರಿನಲ್ಲಿ, ಇನ್ನೊಂದು ಊರಿನಲ್ಲಿ, ದೂರದ ಊರಿನಲ್ಲಿರುವಂತಹ ತನ್ನ ತಾಯಿಗೆ ತೀವ್ರವಾದಂತಹ ಅನಾರೋಗ್ಯ ಆಗಿದೆ ಅಂತ ಹೇಳಿ ಸುದ್ದಿ ಮುಟ್ಟುತ್ತೆ. ಆದ್ರೆ ದುರಾದೃಷ್ಟವಶಾತ್ ಮಗಳಿಗೆ ತನ್ನ ತಾಯಿ ಬಳಿ ಹೋಗೋದಿಕ್ಕೆ ಅವಕಾಶನೇ ಇರೋದಿಲ್ಲ. ಆದ್ರೆ ಮಗಳು ಸುಮ್ನೆ ಕೂರ್ಲಿಲ್ಲ. ಆಕೆ ಪ್ರತೀ ದಿನಾನೂ ಕೂಡ ಆ ದಿನದಲ್ಲಿ ಒಂದು ಐದು ಆರು ಬಾರಿ ಆಕೆಗೆ ಯಾವಾಗ ಸಮಯ ಸಿಕ್ತಿತ್ತೋ ಆಗೆಲ್ಲನೂ ಕೂಡ ಕಣ್ಣು ಮುಚ್ಚಿ ತನ್ನ ತಾಯಿ ಆರೋಗ್ಯವಾಗಿರುವಂತೆ ಕಲ್ಪಿಸ್ಕೊಳ್ತಾ ಇದ್ರು. ಮತ್ತೆ ಮನಸ್ಸಿನಲ್ಲೇ ಹೇಳ್ಕೊಳ್ತಾ ಇದ್ರು, ನನ್ನ ತಾಯಿಯ ಶರೀರದಲ್ಲಿ ಸಮತೋಲನ ಇದೆ, ಆರೋಗ್ಯ ಮತ್ತು ಶಾಂತಿ ತುಂಬಿದೆ, ಅವರು ಸಂಪೂರ್ಣವಾಗಿ ಆರೋಗ್ಯವಾಗಿದ್ದಾರೆ ಅಂತ ಹೇಳಿ ಆರೋಗ್ಯವಾಗಿರುವ ತಮ್ಮ ತಾಯಿಯ ಒಂದು ಕಲ್ಪನಾ ಚಿತ್ರದ ಜೊತೆಗೆ ಈ ಮಾತುಗಳನ್ನ ಅವರು ಹತ್ತಾರು ಬಾರಿ ದಿನದಲ್ಲಿ ಹೇಳ್ಕೊಳ್ತಾ ಹೋದ್ರು ದೃಢವಾದ ಮನಸ್ಸಿನಿಂದ. ಸ್ವಲ್ಪನೇ ದಿನದಲ್ಲಿ ಅನಾರೋಗ್ಯದಿಂದ, ಹೃದ್ರೋಗದಿಂದ ಬಳಲ್ತಾ ಇದ್ದಾರೆ ಅಂತ ಹೇಳಲ್ಪಟ್ಟಿದ್ದಂತಹ ತಾಯಿ ಸಂಪೂರ್ಣವಾಗಿ ವೈದ್ಯರೇ ಅಚ್ಚರಿ ಪಡೋ ರೀತಿನಲ್ಲಿ ಆರೋಗ್ಯವನ್ನ ಪಡ್ಕೊಂಡಿದ್ರು. ಇದು ಹೇಗೆ ಸಾಧ್ಯ ಆಯ್ತು? ಯಾವುದೋ ನೂರಾರು ಮೈಲಿ ದೂರದಲ್ಲಿರುವಂತಹ ಮಗಳು ತನ್ನ ಮನಸ್ಸಿನಲ್ಲಿ ಅಂದುಕೊಂಡ ಮಾತ್ರದಿಂದಲೇ ತಾಯಿಯ ಅನಾರೋಗ್ಯ ದೂರವಾಗೋದಿಕ್ಕೆ ಸಾಧ್ಯನಾ? ಇದೆಲ್ಲ ಸುಮ್ನೆ ಅಂತ ಹೇಳಿ ಭಾವಿಸ್ಬೋದು. ಆದ್ರೆ ಫ್ರೆಂಡ್ಸ್, ಇದು ಹೇಗೆ ಸಾಧ್ಯ ಆಯ್ತು ಅಂದ್ರೆ, ಮಗಳ ಮನಸ್ಸಿನಲ್ಲಿ ಮೂಡಿದಂತಹ ಪೂರ್ತಿ ನಂಬಿಕೆ ಬ್ರಹ್ಮಾಂಡದ ಸುಪ್ತ ಪ್ರಜ್ಞೆಯಲ್ಲಿರುವಂತಹ ರಚನಾತ್ಮಕ ಶಕ್ತಿಗೆ ಚಾಲನೆಯನ್ನು ನೀಡ್ತು. ಇದು ಆಕೆಯ ತಾಯಿಯ ಶರೀರದಲ್ಲಿ ಆವಿರ್ಭವಿಸಿ ಪೂರ್ತಿ ಆರೋಗ್ಯ ಮತ್ತು ಶಾಂತಿಯ ರೂಪದಲ್ಲಿ ಪ್ರಕಟವಾಯಿತು. ಮಗಳು ತನ್ನ ತಾಯಿಯ ಬಗ್ಗೆ ಏನನ್ನ ಯೋಚಿಸಿದ್ಲೋ ಅದು ತಾಯಿಯ ಅನುಭವದಲ್ಲಿ ಅಭಿವ್ಯಕ್ತವಾಯಿತು. ಹಾಗಾಗಿ ದೂರದಿಂದಲೇ ಮಗಳು ತನ್ನ ತಾಯಿಯ ಅನಾರೋಗ್ಯವನ್ನ ಸಂಪೂರ್ಣವಾಗಿ ಗುಣಪಡಿಸುವುದರಲ್ಲಿ ಯಶಸ್ವಿಯಾಗಿ ಬಿಟ್ಟಿದ್ಲು. ಎಂತಹ ಒಂದು ಉತ್ತಮವಾದಂತಹ ವಿಚಾರ ಅಲ್ವಾ ಇದು.
ಈಗ ನಾವು ನಮ್ಮನ್ನ ನಾವು ಹೀಲ್ ಮಾಡ್ಕೊಳ್ಳೋದು ನಮ್ಮ ಒಂದ್ ನಮ್ ನಮ್ಗೆ ಅನುಕೂಲ ಮಾಡ್ಕೊಂಡ ಹಾಗೆ ಅಲ್ವಾ? ಆದ್ರೆ ನಾವು ಮತ್ತೊಬ್ರನ್ನ ಹೀಲ್ ಮಾಡೋದಿಕ್ಕೂ ಕೂಡ ನಮ್ಮಿಂದ ಸಾಧ್ಯ ಆಗತ್ತೆ ಅಂತಂದ್ರೆ ಅದು ಎಂತಹ ಒಂದು ಉತ್ತಮವಾದಂತಹ ವಿಚಾರ. ಅದರಿಂದ ನಾವು ಸಮಾಜಕ್ಕೆ ಎಷ್ಟು ಉಪಯುಕ್ತವಾದಂತಹ ವ್ಯಕ್ತಿಗಳಾಗಬಹುದು ಯೋಚಿಸಿ ಫ್ರೆಂಡ್ಸ್. ಇದನ್ನ ಮಾಡಬಹುದು, ಆದ್ರೆ ಮಾಡ್ಬೇಕಾದ್ರೆ ಅದರಲ್ಲಿ ಸಂಪೂರ್ಣವಾದಂತಹ ವಿಶ್ವಾಸ ಮತ್ತೆ ಯಾವ ವ್ಯಕ್ತಿಗೆ ನಾವು ಹೀಲ್ ಮಾಡ್ತೀವಿ ಅವ್ರು ಸಂಪೂರ್ಣರಾಗಿ ಗುಣಮುಖರಾಗ್ಬೇಕು ಅನ್ನುವಂತಹ ಸ ಆಸೆ ಇರ್ಬೇಕು. ಅವೆರಡೂ ಇದ್ದಾಗ ಮತ್ತೆ ಅನುಷ್ಠಾನವನ್ನ ಸರಿಯಾದ ರೀತಿಯಲ್ಲಿ ಮಾಡಿದಾಗ ಮಾತ್ರ ಇದು ಸಾಧ್ಯವಾಗುತ್ತೆ. ಮತ್ತೆ ಸುಪ್ತ ಪ್ರಜ್ಞೆಗೆ ಯಾವ ರೀತಿ ಸಲಹೆಯನ್ನ ಕೊಡ್ಬೇಕು ಅಥವಾ ಯಾವ ಸಮಯದಲ್ಲಿ ಸಲಹೆಯನ್ನ ಕೊಡ್ಬೇಕು, ಯಾವ ಸಮಯದಲ್ಲಿ ಸಲಹೆಯನ್ನ ಕೊಟ್ರೆ ಅದು ಹೆಚ್ಚು ಉಪಯುಕ್ತವಾಗುತ್ತೆ ಅಂತ ಹೇಳೋದಾದ್ರೆ, ಸುಪ್ತ ಪ್ರಜ್ಞೆಗೆ ಸಲಹೆ ನೀಡೋದಿಕ್ಕೆ ನಾವು ಮಲಗುವ ಸಮಯ ತುಂಬಾ ಸೂಕ್ತವಾದದ್ದು. ಏಕೆಂದ್ರೆ ನಿದ್ರಿಸುವಾಗ ನಮ್ಮ ದೇಹ ತನ್ನ ಹೀಲಿಂಗ್ ಅನ್ನು ತಾನೇ ಮಾಡ್ಕೊಳ್ಳುತ್ತೆ. ಏನು ದೇಹದಲ್ಲಿ ಅನಾರೋಗ್ಯ ಉಂಟಾಗಿದೆ ಅದನ್ನೆಲ್ಲ ಸರಿ ಮಾಡ್ಕೊಳ್ಳುವಂತಹ ಕೆಲಸವನ್ನ ಅದು ತಾನೇ ಮಾಡ್ಕೊಳ್ಳೋದಿಕ್ಕೆ ರೆಡಿ ಆಗಿರುತ್ತೆ, ಮತ್ತೆ ಮಾಡ್ಕೊಳ್ಳುವಂತಹ ಶಕ್ತಿಯನ್ನ ಪಡ್ಕೊಂಡಿರುತ್ತೆ. ಅದೇ ಸಮಯದಲ್ಲಿ ನಮ್ಮ ಸುಪ್ತ ಪ್ರಜ್ಞೆ ಏನಿರುತ್ತೆ, ಆ ಸುಪ್ತ ಪ್ರಜ್ಞಾ ಮನಸ್ಸು ನಿದ್ರೆಯಲ್ಲೂ ಕೂಡ ಅದು ಜಾಗೃತವಾಗಿರುತ್ತೆ, ಸಕ್ರಿಯವಾಗಿರುತ್ತೆ. ಹಾಗಾಗಿ ಮಲಗುವ ಮುನ್ನ ಸುಪ್ತ ಪ್ರಜ್ಞಾ ಮನಸ್ಸಿಗೆ ನಾವು ಒಂದು ನಿರ್ದಿಷ್ಟ ಕೆಲಸವನ್ನ ಒಪ್ಪಿಸ್ಬಿಟ್ರೆ ಇಲ್ಲಿ ದೇಹನೂ ಕೂಡ ಹೀಲ್ ಆಗೋದಿಕ್ಕೆ ರೆಡಿ ಇದೆ, ಸುಪ್ತ ಪ್ರಜ್ಞೆ ಕೂಡ ಹೀಲ್ ಮಾಡೋದಿಕ್ಕೆ ರೆಡಿ ಇದೆ. ದೇಹ ಮತ್ತು ಮನಸ್ಸು ಎರಡೂ ಕೂಡ ಒಂದು ಪಾಸಿಟಿವ್ ಆದಂತಹ ದಾರಿಯಲ್ಲಿ ಹೋಗೋದಿಕ್ಕೆ, ಒಂದು ಒಳ್ಳೆಯ ಫಲವನ್ನ ಪಡ್ಕೊಳ್ಳೋದಿಕ್ಕೆ ಸಿದ್ಧವಾಗಿದೆ ಅಂತ ಹೇಳಿದ್ರೆ ಫ್ರೆಂಡ್ಸ್, ನೀವೇ ಯೋಚಿಸಿ, ಅಲ್ಲಿ ಅದ್ಭುತ ನಡೆಯೋದ್ರಲ್ಲಿ ಯಾವ ಅಚ್ಚರಿ ಕೂಡ ಇಲ್ಲ. ದೇಹ ಮತ್ತು ಮನಸ್ಸು ಎರಡೂ ಕೂಡ ಸ್ಪಂದಿಸುತ್ತೆ ಮತ್ತೆ ಅನಾರೋಗ್ಯದಿಂದ ಸಂಪೂರ್ಣವಾಗಿ ವಿಮುಕ್ತಿಯನ್ನ ಪಡ್ಕೊಳ್ಳೋದಿಕ್ಕೆ ಅದು ಸಹಾಯವನ್ನ ಮಾಡುತ್ತೆ. ಹಾಗಾಗಿ ರಾತ್ರಿ ಮಲಗುವ ಮುನ್ನ ಒಂದು ಮೂರು ಬಾರಿ ಆದ್ರೂ ನಿಮ್ಮ ಮನಸ್ಸಿಗೆ ಏನು ನೀವು ಕಾಷನ್ನ ಕೊಡ್ಬೇಕು, ಏನು ಸಲಹೆಯನ್ನ ಕೊಡ್ಬೇಕು ಅದನ್ನ ಖಂಡಿತವಾಗ್ಲೂ ಕೊಟ್ಟು ನೀವು ನಿದ್ರೆಗೆ ಶರಣಾಗಿ ನಿಮ್ಮ ಸುಪ್ತ ಮನಸ್ಸು ಖಂಡಿತವಾಗ್ಲೂ ಕೂಡ ಅದನ್ನ ಯಥಾವತ್ತಾಗಿ ನಿಮ್ಗೆ ಜಾರಿಗೊಳಿಸುತ್ತೆ. ಅಂತಂದ್ರೆ ನಿಮ್ಮ ದೇಹದಲ್ಲಿ ಆ ಚಟುವಟಿಕೆ, ಆ ಕಾರ್ಯ ಆಗೋ ಹಾಗೆ ಅದು ನೋಡ್ಕೊಳ್ಳುತ್ತೆ. ಹ, ನಾ ಅದ್ರಿಂದಾಗಿ ನಾವು ಪಡ್ಕೊಳ್ಳೋ ಅಂಥದ್ದೇನೋ ಸಂಪೂರ್ಣವಾದಂತಹ ಆರೋಗ್ಯ. ನಾವ್ ಅದಕ್ಕೆ ಖರ್ಚು ಮಾಡ್ಬೇಕಾದ್ದು ಏನೂ ಇಲ್ಲ. ನಾವು ಮಲ್ಕೊಂಡೇನೆ ಅವನ್ನ ಮನಸ್ಸಿಗೆ ಕಾಷನ್ ಕೊಡೋದ್ರಿಂದ ನಾವು ಅಷ್ಟೊಂದು ಆರೋಗ್ಯವನ್ನ ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗುತ್ತೆ. ಫ್ರೆಂಡ್ಸ್, ಒಟ್ಟಾರೆ ಈ ಒಂದು ಆ ವ್ಲಾಗ್ನಲ್ಲಿ ನೀವು ಆ, ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿಯನ್ನ ಬಳಸ್ಕೊಂಡು ಮೂರು ವಿಧದಲ್ಲಿ ನಾವು ಕಾಯಿಲೆಗಳನ್ನ ಗುಣಪಡಿಸ್ಕೊಳ್ಬೋದು ಅಂತ ಹೇಳಿ ಅರ್ಥ ಮಾಡ್ಕೊಂಡಿದ್ದೀರಿ.
ಮತ್ತೆ ಈ ಒಂದು ನಮ್ಮ ಆರೋಗ್ಯವನ್ನ ವರ್ಧಿಸ್ಕೊಳ್ಳೋದಿಕ್ಕೆ ಇನ್ನೊಂದಷ್ಟು ಸೂತ್ರಗಳನ್ನ ನಾನು ನಿಮ್ಗೆ ಇಲ್ಲಿ ಕೊಡ್ತಾ ಹೋಗ್ತೀನಿ. ನಿಮ್ಮ ಉಪಶಮನಗೊಳಿಸುವಂತಹ ವಿಷಯ ಯಾವುದು? ಈ ಮೂರು ಹೇಳಿದ್ದೀನಲ್ವಾ, ಆ ಮೂರಲ್ಲಿ ಯಾವುದ್ರ ಮೂಲಕ ನೀವು ನಿಮ್ಮ ಉಪಶಮನವನ್ನ ಅಂದ್ರೆ ನೀವು ಕ್ಯೂರ್ ಮಾಡ್ಕೊಳ್ಬಹುದು ನಿಮ್ಮ ಸಮಸ್ಯೆಯನ್ನ ಅಂತ ಹೇಳಿ ಅನ್ಸುತ್ತೆ, ಅದನ್ನ ಕಂಡ್ಕೊಳ್ಳಿ, ಅದಕ್ಕೆ ನಿಮ್ಮನ್ನ ನೀವು ಒಳಪಡಿಸ್ಕೊಳ್ಳಿ. ಮತ್ತೆ ಸುಪ್ತಪ್ರಜ್ಞಾ ಮನಸ್ಸಿಗೆ ನೀಡಿದಂತಹ ನಿರ್ದೇಶನ ನಿಮ್ಮ ಮನಸ್ಸು ಮತ್ತು ಶರೀರದ ಚಿಕಿತ್ಸೆ ಮಾಡುತ್ತೆ ಅನ್ನುವಂತಹ ಸಂಪೂರ್ಣವಾದಂತಹ ವಿಶ್ವಾಸವನ್ನ ಹೊಂದಬೇಕು. ಎರಡನೇ ಪಾಯಿಂಟ್, ಸುಪ್ತಪ್ರಜ್ಞಾ ಮನಸ್ಸಿಗೆ ನಿಮ್ಮ ಆಗ್ರಹ ಅಥವಾ ಬಯಕೆಗಳನ್ನ ಹೇಳೋದಿಕ್ಕೆ ನೀವು ನಿಶ್ಚಿತವಾದಂತಹ ಯೋಜನೆಯನ್ನ ಹಾಕೊಳ್ಬೇಕು. ಅಂದ್ರೆ ಅಲ್ಲಿ ನಾವು ಯಾವ ಪದಗಳನ್ನ ಬಳಕೆ ಮಾಡ್ಬೇಕು, ಯಾವ ಪದಗಳ ಮೂಲಕ ನಾವು ನಮ್ಮ ಸುಪ್ತಪ್ರಜ್ಞಾ ಮನಸ್ಸಿಗೆ ಸಲಹೆಯನ್ನ ಕೊಟ್ರೆ ಅದು ಚೆನ್ನಾಗಿ ಗ್ರಹಿಸ್ಕೊಳ್ಳುತ್ತೆ ಮತ್ತು ಅದು ನಮಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ನಾವು ಪ್ಲಾನ್ ಮಾಡ್ಬೇಕು. ಮತ್ತೆ ಅದೇ ರೀತಿನಲ್ಲಿ ನಾವು ನಮ್ಮ ಮನಸ್ಸಿಗೆ, ಸುಪ್ತಪ್ರಜ್ಞಾ ಮನಸ್ಸಿಗೆ ಸಲಹೆಯನ್ನ ನೀಡ್ತಾ ಹೋಗ್ಬೇಕು. ಮತ್ತೆ ಬಯಸಿದ ಪರಿಣಾಮವನ್ನ ಕಲ್ಪಿಸ್ಕೊಳ್ಬೇಕು. ಮತ್ತೆ ನಾನು ಆರೋಗ್ಯವಾಗಿದ್ದೀನಿ ಅಂತ ಹೇಳಿದ್ರೆ ನಾವು ಸಂಪೂರ್ಣವಾಗಿ ಆರೋಗ್ಯವಾಗಿ ಎಲ್ಲಾ ಕೆಲಸಗಳನ್ನ ಆರಾಮವಾಗಿ ಮಾಡ್ಕೊಳ್ತಾ ಇರೋ ರೀತಿನಲ್ಲಿ ನಾವು ಸದಾಕಾಲ ಕಲ್ಪಿಸ್ಕೊಳ್ತಾ ಇರ್ಬೇಕು. ಮತ್ತೆ ಆ ರೀತಿ ನಾವು ಕಲ್ಪಿಸ್ಕೊಳ್ತಾ ಹೋದಾಗ ಅದು ವಾಸ್ತವಿಕವಾಗಿ ನಾವು ಅನುಭವವನ್ನ ಪಡ್ಕೊಂಡ ಹಾಗೆ ನಮಗೆ ಅನ್ಸೋದಿಕ್ಕೆ ಪ್ರಾರಂಭ ಆಗುತ್ತೆ. ಮತ್ತೆ ನಿಶ್ಚಿತ ರೂಪದ ಪರಿಣಾಮವನ್ನ ಅದು ಬೀರೇ ಬೀರುತ್ತೆ. ವಿಶ್ವಾಸ ಅಂದ್ರೆ ಏನು ಅಂತ ಹೇಳಿ ತೀರ್ಮಾನಿಸ್ಕೊಳ್ಳಿ. ವಿಶ್ವಾಸ ನಿಮ್ಮ ಮನಸ್ಸಿನ ಒಂದು ಯೋಚನೆ, ಮತ್ತೆ ನಾವು ಏನನ್ನ ಯೋಚಿಸ್ತೀವಿ ನಾವು ಅದನ್ನೇ ರಚಿಸ್ತೀವಿ, ಮತ್ತೆ ನಾವು ಅದನ್ನೇ ಪಡ್ಕೊಳ್ತೀವಿ. ಹಾಗಾಗಿ ಒಳ್ಳೆಯದನ್ನೇ ಯೋಚಿಸಿ, ಒಳ್ಳೆಯದನ್ನೇ ರಚಿಸಿ, ಮತ್ತೆ ಒಳ್ಳೆಯದನ್ನೇ ಪಡೆದುಕೊಳ್ಳಿ. ರೋಗ ಅಥವಾ ನಷ್ಟ ಅಥವಾ ನೋವನ್ನ ಉಂಟು ಮಾಡುವಂತಹ ಯಾವುದೇ ವಿಷಯದಲ್ಲಿ ವಿಶ್ವಾಸವನ್ನ ಇಡುವುದು ಮೂರ್ಖತನ. ಯಾವಾಗ್ಲೂ ನೆಗೆಟಿವ್ ಥಿಂಕಿಂಗ್ ತುಂಬಾ ಡೇಂಜರಸ್. ಹಾಗಾಗಿ ಆ ನೆಗೆಟಿವ್ ಆದಂತಹ ಯಾವುದೇ ವಿಶ್ ವಿಚಾರದಲ್ಲಿ ವಿಶ್ವಾಸವನ್ನ ಇಟ್ಕೊಳ್ತಾ ಹೋಗ್ಬೇಡಿ. ಮುಖ್ಯವಾಗಿ ಅಂತಹ ನೆಗೆಟಿವ್ ವಿಚಾರಗಳನ್ನ ಕೇಳೋದಿಕ್ಕೆ, ನೋಡೋದಿಕ್ಕೆ ಹೆಚ್ಚು ಹೋಗ್ಬೇಡಿ. ಅದನ್ನ ಆದಷ್ಟು ಅವಾಯ್ಡ್ ಮಾಡಿ. ಈಗ ನ್ಯೂಸ್ ಚಾನೆಲ್ಗಳಲ್ಲಿ ನೆಗೆಟಿವ್ ವಿಚಾರಗಳನ್ನ ಕೇಳೋವಂಥದ್ದು, ನೋಡೋಂಥದ್ದು, ಮತ್ತೆ ಪದೇ ಪದೇ ಅದನ್ನೇ ಮೆಲುಕು ಹಾಕೋದು, ಮತ್ತೊಬ್ರ ಜೊತೆ ಅದನ್ನೇ ಶೇರ್ ಮಾಡೋದು, ಮಾತನಾಡೋದು, ಇದೆಲ್ಲವನ್ನು ಆದಷ್ಟು ಅವಾಯ್ಡ್ ಮಾಡ್ಬೇಕು. ಅಥವಾ ಅದನ್ನ ನಿಲ್ಲಿಸಿದಾಗ ಮತ್ತೆ ಪಾಸಿಟಿವ್ ಆದಂತಹ ವಿಚಾರಗಳನ್ನೇ, ಪ್ರಪಂಚದಲ್ಲಿ ಬೇಕಾದಷ್ಟು ಪಾಸಿಟಿವ್ ವಿಚಾರಗಳಿದಾವೆ, ನನಗೆ ಗೊತ್ತಿದೆ, ಅದ್ರ ಬಗ್ಗೆ ಕೂಡ ಒಂದಿನ ಮಾತಾಡ್ಬೇಕು ಅನ್ಕೊಂಡಿದೀನಿ. ನಾವೆಷ್ಟೇ ಪಾಸಿಟಿವ್ ಆಗಿದ್ದಾಗ್ಲೂ ಕೂಡ ನಮ್ಮನ್ನ ನೆಗೆಟಿವಿಟಿ ಎಳೆಯುವಂತಹ ಒಂದು ಜನಸಮುದಾಯ ನಮ್ಮ ಸುತ್ತಾನೂ ಇರುತ್ತೆ. ನಾವೆಷ್ಟು ಪಾಸಿಟಿವ್ ಆಗಿರ್ಬೇಕು ಅಂತ ಹೇಳಿದ್ರು ಬಿಡದಂತೆ ನಮ್ಮ ಮನಸ್ಸನ್ನ ಒಂದ್ ರೀತಿ ಹಿಂಸೆಗೆ ಒಳಪಡಿಸ್ತಾ ಇರ್ತಾರೆ. ಅಂತಹದ್ರಿಂದನೂ ಕೂಡ ಹೊರ ಬಂದು ನಾವು ಪಾಸಿಟಿವಿಟಿಯತ್ತಲೇ ಹೋಗ್ಬೇಕು. ಇಲ್ದಿದ್ರೆ ನಾವು ಮೂರ್ಖತನ ಆ, ಮಾಡ್ದಂತೆ ಆಗತ್ತೆ. ಅದರಿಂದ ನಾವು ಅನಾರೋಗ್ಯವನ್ನ ನಾವೇ ನಮ್ಮ ಹತ್ರ ಕರ್ಕೊಳ್ತೀವಿ. ಅದ್ರ ಬದಲಾಗಿ ನಾವು ಸಂಪೂರ್ಣ ಆರೋಗ್ಯ, ಸಮೃದ್ಧಿ, ಶಾಂತಿ, ಸಂಪತ್ತು ಮತ್ತು ದೈವಿ ಕೃಪೆಯಲ್ಲಿ ವಿಶ್ವಾಸವನ್ನಿಡಿ. ಮತ್ತೆ ಅದನ್ನೇ ನೀವು ಆಕರ್ಷಿಸ್ತೀರಿ, ಮತ್ತೆ ಅದನ್ನೇ ಪಡ್ಕೊಳ್ತೀರಿ.
ನೀವು ಯಾವ ಮಹಾನ್ ಅಥವಾ ಉದಾತ್ತ ವಿಚಾರಗಳ ಬಗ್ಗೆ ದೃಢವಾಗಿ ನಂಬ್ತೀರಿ, ಅದು ಮಹತ್ ಕಾರ್ಯಗಳಾಗಿ ಪರಿಣಮಿಸುತ್ತೆ. ನೀವೊಂದು ಮಹಾನ್ ವಿಚಾರದ ಬಗ್ಗೆ, ಈಗ ನಮ್ಗೆ ಬಗ್ಗೆ ನಮ್ಗೆ ನಾವು ಕೇಳ್ಕೊಳ್ಳೋದು ಆ ಅದು ನಮ್ಮ ಸ್ವಾರ್ಥ ಅಂತ ಅಂದ್ರೂ ನಮ್ಮ ಅನುಕೂಲಕ್ಕೋಸ್ಕರ ಮಾಡ್ಕೊಂಡಿರ್ತೀವಿ. ಅದ್ರ ಬದಲಾಗಿ ನಾವು ಜನತೆಯ ಒಂದು ಒಳಿತಿಗಾಗಿ ನಾವು ಬೇಡ್ಕೊಂಡಿದೀವಿ ಅಂತ ಅಂದ್ರೆ ಅದು ಮಹತ್ ಕಾರ್ಯ ಆಗುತ್ತೆ. ಖಂಡಿತವಾಗ್ಲೂ ಅದು ಫಲಿಸಿದಾಗ ನಮ್ಮ ಮನಸ್ಸಿಗೆ ಎಷ್ಟು ಸಂತೋಷ ಕೊಡುತ್ತೆ ಅಂತ ಹೇಳಿದ್ರೆ ಅದು ವರ್ಣಿಸಲು ಅಸದಳ ಅಂತ ಹೇಳ್ಬೋದು. ಈಗ ಒಂದು ಕೊಳವೆ ಬಾವಿಯಲ್ಲಿ ಒಂದ್ ಮಗು ಬಿತ್ತು ಅಂತ ಹೇಳಿ ನಾನು ನ್ಯೂಸ್ ಚಾನೆಲ್ ನೋಡಿದಾಗ ನಾನು ಬೆಳಗಿಂದ ಸಂಜೆವರೆಗೂ ನಾನು ಅದೇ ಪದೇ ಪದೇ ಹೇಳ್ಕೊಳ್ತಿದ್ದೆ, ಮಗುಗೆ ಏನೂ ತೊಂದರೆ ಆಗೋದಿಲ್ಲ, ಮಗು ಉಳ್ಕೊಳ್ಳುತ್ತೆ, ಮಗು ಆರೋಗ್ಯವಾಗಿರುತ್ತೆ ಅಂತ ಹೇಳಿ. ಸಂಜೆ ಅಷ್ಟರಲ್ಲಿ ಆ ಮಗುವನ್ನು ರಕ್ಷಿಸಲಾಗಿದೆ ಅಂತ ವಿಚಾರ ಬಂದಾಗ ನನ್ನ ಪ್ರಾರ್ಥನೆ ಬ್ರಹ್ಮಾಂಡಕ್ಕೆ ಮುಟ್ತು ಅಂತಾನೆ ನಾನು ಅನ್ಕೊಳ್ತೀನಿ. ಮತ್ತೆ ಅದರಿಂದ ನನಗೆ ಎಷ್ಟು ಸಂತೋಷ ಆಯ್ತು ಅಂದ್ರೆ, ಒಂದು ಜೀವವನ್ನ ಉಳಿಸುವಲ್ಲಿ ನಾನು ಯಾವುದೇ ರೀತಿ ಲಾಭದ ಆಕಾಂಕ್ಷೆ ಇಲ್ದಲೆ ನಾನು ಪ್ರಾರ್ಥನೆಯನ್ನ ಮಾಡಿದೆ ಅನ್ನೋದು ನನ್ನ ಮನಸ್ಸಿನ ವಿಕಾಸಕ್ಕೆ ತುಂಬಾ ಆ ಒಂದು ಆ, ಏನು ಹೇಳ್ಬೋದು ಅದಕ್ಕೆ ಅಂತಂದ್ರೆ ಅವಕಾಶವನ್ನ ಮಾಡಿಕೊಡುತ್ತೆ. ಆಗ ನಮ್ಮ ಮನಸ್ಸು ಹೆಚ್ಚು ವಿಕಾಸವಾಗ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ಒಳಿತಿಗೋಸ್ಕರನೂ ಬೇಡ್ಕೊಳ್ಳೋಣ ಮತ್ತು ಇತರ ಎಲ್ಲರ ಒಳಿತಿಗೋಸ್ಕರನೂ ಕೂಡ ಪ್ರಾರ್ಥಿಸ್ಕೊಳ್ಳೋಣ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅನ್ನುವಂತಹ ಮಾತು ಸದಾಕಾಲ ನಮ್ಮ ನಾಲಿಗೆ ಮೇಲಿರ್ಲಿ. ಯಾಕೆಂದ್ರೆ ಲೋಕಕ್ಕೆಲ್ಲ ಒಳ್ಳೇದಾದಾಗ ಆದಾಗ ನಮ್ಗೂ ಒಳ್ಳೇದಾಗೆ ಆಗುತ್ತಲ್ವಾ. ಮತ್ತೆ ನಿಮ್ಮ ಬದುಕಿನಲ್ಲಿ ಪ್ರಾರ್ಥನೆಯ ಚಿಕಿತ್ಸೆಯನ್ನ ಅಳವಡಿಸ್ಕೊಳ್ಳಿ. ನಿಶ್ಚಿತವಾದಂತಹ ಯೋಜನೆ, ವಿಚಾರ ಅಥವಾ ಮಾನಸಿಕ ಚಿತ್ರವನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ. ಆ ವಿಚಾರಗಳ ಜೊತೆಗೆ ಮಾನಸಿಕ ಮತ್ತು ಭಾವನಾತ್ಮಕ ತಾಳಮೇಳ ಇರೋ ರೀತಿನಲ್ಲಿ ನೋಡ್ಕೊಂಡಾಗ ಯಾವಾಗ ನೀವು ನಿಮ್ಮ ಮನಸ್ ಮಾನಸಿಕ ಅನಿಸಿಕೆಗಳಿಗೆ ಬದ್ಧರಾಗಿರ್ತೀರಿ, ಆವಾಗ ನಿಮ್ಮ ಪ್ರಾರ್ಥನೆಯ ಫಲ ಸಿಕ್ಕೇ ಸಿಗುತ್ತೆ. ಪ್ರಾರ್ಥನೆ ಮಾಡ್ತಿರೋದೊಂದು, ಆದ್ರೆ ಮನಸ್ಸಿನಲ್ಲಿ ಯೋಚನೆ ಮಾಡೋದೊಂದಾದಾಗ ಖಂಡಿತವಾಗ್ಲೂ ಅದು ಫಲಿಸಲ್ಲ. ನಮ್ಮ ಪ್ರಾರ್ಥನೆ ಮತ್ತು ನಮ್ಮ ಯೋಚನೆ ಎರಡೂ ಕೂಡ ಒಂದೇ ಆಗಿದ್ದಾಗ ಖಂಡಿತವಾಗ್ಲೂ ಅದು ಫಲವನ್ನ ಕೊಡುತ್ತೆ. ನಿಜಕ್ಕೂ ನೀವು ಈ ಒಂದು ಮಾನಸಿಕ ಚಿಕಿತ್ಸೆಯ ಅಂದ್ರೆ ಸುಪ್ತಪ್ರಜ್ಞಾ ಮನಸ್ಸಿನ ಶಕ್ತಿಯನ್ನು ಬಳಸ್ಕೊಂಡು ಚಿಕಿತ್ಸೆಯನ್ನ ಪಡ್ಕೊಳ್ಳೇಬೇಕು ಅಂತ ಹೇಳಿ ಬಯಸಿದ್ರೆ ಯಾವಾಗ್ಲೂ ಒಂದು ವಿಚಾರವನ್ನ ನೆನಪಲ್ಲಿಟ್ಕೊಳ್ಳಿ ಫ್ರೆಂಡ್ಸ್, ಅದನ್ನ ನೀವು ನಂಬಿಕೆ ಮೂಲಕ ಮಾತ್ರ ಪಡ್ಕೊಳ್ಳೋದಿಕ್ಕೆ ಸಾಧ್ಯ. ನಂಬಿಕೆ ನಂಬಿಕೆ ಇಟ್ರೆ ಮಾತ್ರನೇ ಇದು ನಿಮ್ಗೆ ವರ್ಕೌಟ್ ಆಗ್ ಆಗುತ್ತೆ. ಇಲ್ಲ ಅಂತಂದ್ರೆ ಖಂಡಿತವಾಗ್ಲೂ ವರ್ಕೌಟ್ ಆಗಲ್ಲ. ಅರ್ಧಂಬರ್ಧ ನಂಬಿಕೆ ಕೂಡ ಇರಬಾರ್ದು, ಸಂಪೂರ್ಣವಾದಂತಹ ನಂಬಿಕೆ ಇರ್ಬೇಕು. ಆಗ ಮಾತ್ರ ಇದರಿಂದ ನೀವು ಉಪಯೋಗವನ್ನು ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗತ್ತೆ. ಮತ್ತೆ ನಿಮ್ಮ ಆಪ್ತರು ರೋಗ ಪೀಡಿತರಾದಾಗ ಪ್ರಾರ್ಥನೆ ಸಲ್ಲಿಸೋದನ್ನ ಕಲೀರಿ. ನಮ್ಮ ಆಪ್ತರಾಗಿರ್ಬೋದು, ನಮ್ಮ ಅಕ್ಕಪಕ್ಕದವರಾಗಿರ್ಬೋದು, ಅವ್ರು ಏನೋ ಕಷ್ಟದಲ್ಲಿದ್ದಾರೆ ಅಥವಾ ಏನೋ ಸಮಸ್ಯೆಯಲ್ಲಿದ್ದಾರೆ ಅಂದಾಗ ಅವ್ರಿಗೋಸ್ಕರ ಪ್ರಾರ್ಥನೆಯನ್ನ ಮಾಡಿ. ನಿಮ್ಮ ಮನಸ್ಸನ್ನ ಶಾಂತವಾಗಿಟ್ಕೊಳ್ಳಿ, ಆರೋಗ್ಯವಾಗಿರಿ. ಸ್ಫೂರ್ತಿ ಮತ್ತು ಪೂರ್ಣತೆಯ ವಿಚಾರಗಳು ನಿಮ್ಮ ಒಂದು ಮನಸ್ಸಿನಲ್ಲಿದ್ದಾಗ ನಿಮ್ಮ ಆಪ್ತರಲ್ಲಿ ಶಾಶ್ವತವಾದ ಕಲ್ಪನಾಪೂರ್ಣ ಮನಸ್ಸಿನ ಮಾಧ್ಯಮದಿಂದ ಅವರ ಮನಸ್ಸಿನಲ್ಲಿ ಮೂಡಿ ಬಂದು, ನೀವು ಏನು ಭಾವನೆಗಳನ್ನ ವ್ಯಕ್ತಪಡಿಸ್ತಿದ್ದೀರಿ ಅದು ಅವರ ಮನಸ್ಸಿನಲ್ಲಿ ಮೂಡಿ ಬಂದು ಅದು ಪ್ರಕಟವಾಗುತ್ತೆ ಮತ್ತು ಅವರ ಆರೋಗ್ಯ ಸುಧಾರಿಸುತ್ತೆ ಮತ್ತೆ ಗುಣಮುಖರು ಸಹ ಆಗ್ತಾರೆ. ಇದನ್ನ ಬಳಸ್ಕೊಂಡು ನಾವು ನಮ್ಮ ಮನೆಯಲ್ಲೇ ಇರುವಂತಹ ಸಣ್ಣ ಮಕ್ಕಳಿಗಿರ್ಬೋದು, ಹಿರಿಯರಿಗಿರ್ಬೋದು, ಅವರ ಸಮಸ್ಯೆಯಿಂದ ಹೊರಬರೋದಕ್ಕೆ ನಾವು ಖಂಡಿತವಾಗ್ಲೂ ಸಹಾಯ ಮಾಡಬಹುದಲ್ವಾ ಫ್ರೆಂಡ್ಸ್. ಈ ರೀತಿಯಾಗಿ ನಮ್ಮ ಒಂದು ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿಯನ್ನ ಬಳಸ್ಕೊಂಡು ನಮ್ಮನ್ನ ನಾವು ಆರೋಗ್ಯಪೂರ್ಣರಾಗಿ ಮಾಡ್ಕೊಳ್ಳೋದ್ರ ಜೊತೆಗೆ ಸಂಮೋಹಿನಿ ವಿದ್ಯೆಯ ಮೂಲಕ ಮತ್ತೊಬ್ಬರನ್ನ ಆರೋಗ್ಯವನ್ನ ಕಾಪಾಡೋದ್ರ ಜೊತೆಗೆ ದೂರದಲ್ಲಿರುವಂತಹ ವ್ಯಕ್ತಿಯನ್ನು ಕೂಡ ನಮ್ಮ ಮನಸ್ಸಿನ ಶಕ್ತಿಯನ್ನ ಬಳಸಿ ಅವರ ಆರೋಗ್ಯವನ್ನ ಕಾಪಾಡಬಹುದು ಅನ್ನುವಂಥದ್ದು ಉನ್ನತವಾದಂತಹ ಒಂದು ವಿಚಾರ ಮತ್ತು ತುಂಬಾ ಒಳ್ಳೆಯ ಒಂದು ಸಲಹೆ ಅಂತ ಹೇಳಿ ನಾನು ಭಾವಿಸ್ತೀನಿ ಫ್ರೆಂಡ್ಸ್. ಇದನ್ನ ನೀವೆಲ್ಲರೂ ಕೂಡ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಹೇಳಿ ಕೂಡ ಪ್ರಾರ್ಥಿಸ್ತೀನಿ. ಮತ್ತೆ ಈ ವಿಧಾನಗಳನ್ನ ಬಳಸ್ಕೊಂಡು ನಿಮ್ಮ ಆರೋಗ್ಯವನ್ನ, ನಿಮ್ಮ ಕುಟುಂಬದ ಆರೋಗ್ಯವನ್ನ, ನಿಮ್ಮ ಪ್ರೀತಿ ಪಾತ್ರರ ಆರೋಗ್ಯವನ್ನ ಕೂಡ ಕಾಪಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಕೇಳ್ಬಿಟ್ಟು ಬಿಟ್ಬಿಡ್ಬೇಡಿ, ಅಥವಾ ಒಂದ್ ಸಾರಿ ಅಲ್ದಿದ್ರೆ ಎರಡು ಮೂರು ಸಾರಿ ಕೇಳಿ, ಮನಸ್ಸಿನಲ್ಲಿ ಮನನ ಮಾಡ್ಕೊಳ್ಳಿ ಮತ್ತೆ ಇದನ್ನ ನೀವು ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಆ ಇಷ್ಟೆಲ್ಲ ಮಾಡೋದ್ರಿಂದ ಇದು ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಇದನ್ನ ದಯವಿಟ್ಟು ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಮತ್ತೆ ಯಾರು ಇದರ ಒಂದು ಸುಪ್ತಪ್ರಜ್ಞಾ ಮನಸ್ಸಿನ ಶಕ್ತಿಯ ಉಪಯೋಗವನ್ನ ಪಡ್ಕೊಳ್ಬೇಕು ಅಂತ ಹೇಳಿ ಬಯಸ್ತೀರಿ ಅವ್ರಿಗೆ ಈ ವಿಡಿಯೋವನ್ನ ಶೇರ್ ಮಾಡಿ ಫ್ರೆಂಡ್ಸ್. ಅದು ಅವ್ರಿಗೂ ಕೂಡ ಇದರ ಉಪಯೋಗ ಸಿಗಬಹುದು, ಅವರು ಕೂಡ ಅನುಕೂಲವನ್ನ ಪಡ್ಕೊಳ್ಬಹುದು. ಮತ್ತೆ ಆ ತಪ್ಪದಿರ ಆ, ನಿಮ್ಮ ಪ್ರೀತಿಯ ಇದೇನು ಒಂದು Sneha-Sangama kannada channel subscribe ಮಾಡಿ. ನಾವೆಲ್ಲರೂ ಕೂಡ ಯಾವಾಗಲೂ ಒಟ್ಟಾಗಿರೋಣ, ಉತ್ತಮ ವಿಚಾರವನ್ನ ಸದಾಕಾಲ ಶೇರ್ ಮಾಡ್ಕೊಳ್ತಾ ಇರೋಣ ಅಂತ ಹೇಳಿ ಹೇಳ್ತಾ ಮತ್ತೊಂದು ಉತ್ತಮವಾದಂತಹ ಯೂಸ್ಫುಲ್ ಆದಂತಹ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರೂ ಕೂಡ ಚೆನ್ನಾಗಿ ಒಳ್ಳೆ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಮಲ್ಗೋಕ್ ಮೊದಲು ನಿಮ್ಮ ಮನಸ್ಸಿಗೆ ಉತ್ತಮವಾದಂತಹ ಆರೋಗ್ಯಪೂರ್ಣವಾದಂತಹ ಸಲಹೆಗಳನ್ನ ನೀಡಿ ನೀವೆಲ್ಲರೂ ಕೂಡ ನಿಮ್ಮ ಆರೋಗ್ಯವನ್ನ, ಮಾನಸಿಕ ದೈಹಿಕ ಆರೋಗ್ಯವನ್ನ ಕಾಪಾಡ್ಕೊಳ್ಳಿ, ಚೆನ್ನಾಗಿರಿ ಅಂತ ಹೇಳಿ ಹಾರೈಸ್ತೀನಿ ಫ್ರೆಂಡ್ಸ್. ಮತ್ತೆ ನಿಮ್ಮ ನಾಳಿನ ದಿನ ಕೂಡ ತುಂಬಾ ಉತ್ತಮವಾಗಿರ್ಲಿ ಅಂತ ಹೇಳಿ ವಿಶ್ ಮಾಡ್ತಾ ನಾನು ಹೋಗಿ ಬರ್ತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ಉತ್ತಮವಾದಂತಹ ಯೂಸ್ಫುಲ್ ಆದಂತಹ ವಿಡಿಯೋದೊಂದಿಗೆ. ಹೋಗಿ ಬರ್ಲಾ ಫ್ರೆಂಡ್ಸ್, ಬಾಯ್.